ಸ್ನೇಹಿತರೆ, zee Kannada ವಾಹಿನಿಯ karna serial ಮೇಲೆ ಕಲರ್ಸ್ ಕನ್ನಡ ವಾಹಿನಿ ಸ್ಟೇ ಆರ್ಡರ್ ಅನ್ನು ತೆಗೆದಿದ್ದು, ಈ ಒಂದು ಕಾನೂನು ಸಮರದಿಂದ zee Kannada ವಾಹಿನಿಯಲ್ಲಿ ಇದೇ ಸೋಮವಾರ ಟೆಲಿಕಾಸ್ಟ್ ಆಗಬೇಕಾಗಿದ್ದ karna serial ಅರ್ಧಕ್ಕೆ ನಿಲ್ಲಿಸುವಂತಹ ಸಿಚುವೇಶನ್ ಎದುರಾಗಿತ್ತು. ನಟಿ bhavya gowda karna serial ನಲ್ಲಿ ನಾಯಕ ನಟಿಯಾಗಿ ಅಭಿನಯಿಸುತ್ತಿದ್ದು, ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ನ ರೂಲ್ಸ್ ಪ್ರಕಾರ ಬಿಗ್ ಬಾಸ್ ನ ಯಾರೇ ಕಂಟೆಸ್ಟೆಂಟ್ ಗಳಾಗಿರ್ಬೋದು 6 ತಿಂಗಳ ಕಾಲ ಕಲರ್ಸ್ ಕನ್ನಡ ವಾಹಿನಿಯ ಅನುಮತಿ ಇಲ್ಲದೆ ಬೇರೆ ಚಾನೆಲ್ಗಳ ಸೀರಿಯಲ್ ನಲ್ಲಿ ನಟಿಸುವಂತಿಲ್ಲ. ಒಂದು ವೇಳೆ ನಟಿಸಬೇಕು ಅಂದ್ರೂ ಕಲರ್ಸ್ ಕನ್ನಡ ವಾಹಿನಿಯಿಂದ NOC ಅಂದ್ರೆ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡು ಆ ನಂತರ ಬೇರೆ ಚಾನೆಲ್ ನ ಸೀರಿಯಲ್ ಗಳಲ್ಲಿ ನಟಿಸಬಹುದಾಗಿದೆ. ಅದೇ ಬಿಗ್ ಬಾಸ್ ನ ಐಶ್ವರ್ಯ ಸಿಂದಗಿ ಅವರು ಸ್ಟಾರ್ ಸುವರ್ಣ ಚಾನೆಲ್ ನಲ್ಲಿ ನಟನೆಯನ್ನ ಮಾಡ್ತಿದ್ದು, ಇವರು ಕಲರ್ಸ್ ಕನ್ನಡ ವಾಹಿನಿಯಿಂದ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಅನ್ನ ಪಡೆದು ನಟನೆಯನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಆದ್ರೆ bhavya gowda ಯಾವುದೇ ರೀತಿಯ ಅನುಮತಿಯನ್ನ ಪಡೆಯದೆ ಬಿಗ್ ಬಾಸ್ ಮುಗಿದು 6 ತಿಂಗಳು ಆಗಿಲ್ಲ ಅಂದ್ರೂ ಕಲರ್ಸ್ ವಾಹಿನಿಯ ಒಪ್ಪಿಗೆ ಇಲ್ಲದೆ zee Kannada ವಾಹಿನಿಯ karna serial ನಲ್ಲಿ ನಟಿಸಿದ್ದು, ಇದು zee Kannada ಚಾನೆಲ್ ನ karna serial ನ ಮೇಲೆ ಕೋರ್ಟ್ ನಿಂದ ಸ್ಟೇ ಬೀಳುವಂತೆ ಮಾಡಿದೆ. ಆದ್ರೆ ವೀಕ್ಷಕರೇ, ಇದೀಗ ನಟ kiccha sudeep ಅವರು karna serial ಟೀಮ್ಗೆ ಸಹಾಯವನ್ನ ಮಾಡಲಿದ್ದಾರೆ ಅಂತ ಹೇಳಲಾಗ್ತಿದೆ. ಹೌದು ವೀಕ್ಷಕರೇ, karna serial ನ ನಾಯಕ ನಟನಾಗಿರುವ ನಟ kiran raj ಅವರು ಇದರ ಬಗ್ಗೆ kiccha sudeep ಅವರಿಗೆ ರಿಕ್ವೆಸ್ಟ್ ಅನ್ನ ಮಾಡಿಕೊಂಡಿದ್ದು, ನಟ kiccha sudeep ಅವರು ಕಲರ್ಸ್ ಟಿವಿಯ ಜೊತೆಗೆ ಮಾತಾಡಿ ಈ ಒಂದು ಸಮಸ್ಯೆಯನ್ನ ಬಗೆಹರಿಸೋದಾಗಿ ಮಾತು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಯಾರೆಲ್ಲ karna serial ಆದಷ್ಟು ಬೇಗ ಟಿವಿಯಲ್ಲಿ ಬರಬೇಕು ಅಂತೀರಾ, ಈ ವಿಡಿಯೋಗೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ.